ಹಾಯ್ ಹಲೋ ಫ್ರೆಂಡ್ಸ್, ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. ಇವತ್ತಿನ ದಿನ ನಾನು ಒಂದು ವಿಷಯವನ್ನು ತಗೊಂಡು ಬಂದಿದ್ದೀನಿ. ಏನು ಅಂತಂದರೆ, ಶೀಘ್ರದಲ್ಲೇ 18,000 ಶಿಕ್ಷಕರ ನೇಮಕ ಅಂತ ಒಂದು ಸ್ಟೇಟ್ಮೆಂಟನ್ನು ಕೊಟ್ಟಿದ್ದಾರೆ. ಅದು ಎಲ್ಲಿ, ಯಾವಾಗ, ಎಂತು ಅಂತ ಕೇಳೋ ಹಾಗಿಲ್ಲ. ಯಾಕಂದರೆ ಎಲ್ಲ ಕಡೆ ಕೂಡ ಅದು ಬರ್ತಾ ಇದೆ. ಅದನ್ನು ಯಾರು ಹೇಳಿದ್ದಾರೆ ಅಂದರೆ ಶಿಕ್ಷಣ ಸಚಿವರು ಕೂಡ ಹೇಳಿದ್ದಾರೆ. ನೋಡಿ, ಪೇಪರ್ದಲ್ಲಿ ಬಂದಿದೆ, ತುಂಬ ಯೂಟ್ಯೂಬಲ್ಲಿ, ವಾಟ್ಸಪ್ಪಲ್ಲಿ ಎಲ್ಲಿ ನೋಡಿದರೂ ಕೂಡ ಎಲ್ಲ ಕಡೆಯೂ ಕೂಡ ಅದೇ ಹರಿದಾಡ್ತಾ ಇದೆ. ಇವಾಗ ನಾವು ತಿಳ್ಕೊಬೇಕಾಗಿರೋದು ಅದ್ರ ಬಗ್ಗೆ ಏನು ಏನು ಎಂತ ಅಂತ ತಿಳ್ಕೊಬೇಕು. ಈ ವಿಷಯವನ್ನು ನಾನು ನಿಮಗೆ ಎಲ್ಲ ವಿವರವಾಗಿ ಹೇಳ್ತೇನೆ. ಈ ವಿಷಯವನ್ನು ಕೇಳೋದು ಮತ್ತು ಬಿಡೋದು ನಿಮ್ಮ ಕೆಲಸ. ಇದು ತುಂಬ ಇಂಪಾರ್ಟೆಂಟ್ ಆದಂಥ ಕೆಲಸ ಇದೆ. ಇದನ್ನು ವಿಷಯವನ್ನು ತಿಳ್ಕೊಬೇಕು ಅಂತ ಹೇಳ್ತಾ ನಿಮಗೆ ನಾನು ಒಂದು ವಿಷಯವನ್ನು ಮುಟ್ಟಿಸ್ತೇನೆ ನೋಡಿ. ಇವತ್ತು ಹೇಳಬೇಕಾದದ್ದು ವಿಷಯ ಏನಂದರೆ, ಈಗ ಇಲ್ಲಿ ಇರೋದಂಥ ವಿಷಯವನ್ನು ನಾನು ಓದ್ತೇನೆ. ಶಿವಮೊಗ್ಗ ನೋಡಿ, ಶಿವಮೊಗ್ಗ ಮಕ್ಕಳಿಗೆ ಶಾಲಾ ಹಂತದಲ್ಲಿ ಕೌಶಲ್ಯಗಳ ಕಲಿಕೆಗೆ ಒತ್ತು ನೀಡುವ ನಿಟ್ಟಿನಲ್ಲಿ ಸ್ಕಿಲ್ ಎಟ್ ಸ್ಕೂಲ್ ಹಾಗೂ AI ಆಧಾರಿತ ಕಲಿಕೆಗೆ ಒತ್ತು ನೀಡಲು ಈ ಬಾರಿ ಕ್ರಮ ಕೈಗೊಳ್ಳುವುದಾಗಿ ಶಿಕ್ಷಣ ಸಚಿವ ವಧು ಬಂಗಾರಪ್ಪ ತಿಳಿಸಿದರು. ಶನಿವಾರ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಕಲಿಕೆಯಲ್ಲಿ ಸುಧಾರಣೆ ತರಲು ಅನೇಕ ಹೊಸ ಕ್ರಮ ಕೈಗೊಳ್ಳಲಾಗಿದೆ. ಕಲ್ಯಾಣ ಕರ್ನಾಟಕಕ್ಕೆ 5600, ಬೇರೆ ಕಡೆ 5000, ಒಟ್ಟಾರೆಯಾಗಿ 18,000 ಶಿಕ್ಷಕರ ನೇಮಕಾತಿ ಶೀಘ್ರದಲ್ಲೇ ಆಗಲಿದೆ. ಶಿಕ್ಷಣ ಇಲಾಖೆಗೆ ಹೆಚ್ಚಿನ ಒತ್ತು ನೀಡಿದ್ದು, ಈ ಬಾರಿಯ ಬಜೆಟ್ನಲ್ಲಿ 45,000 ಕೋಟಿ ಮೀಸಲಿಡಲಾಗಿದೆ. ಕಳೆದ ಬಾರಿ ಮೂಲಭೂತ ಸೌಕರ್ಯಗಳಿಗೆ ಒತ್ತು ನೀಡಲಾಗಿತ್ತು. ಈ ಬಾರಿ ಕಲಿಕೆಗೆ ಒತ್ತು ನೀಡಲಾಗಿದೆ ಎಂದು ಹೇಳಿದರು. ಈ ಬಾರಿ ಪರೀಕ್ಷೆಯಲ್ಲಿ ಬಿಗಿ ಕ್ರಮ ಕೈಗೊಂಡಿದ್ದೆವು. ಗ್ರೇಸ್ ಮಾರ್ಕ್ಸ್ ಕೂಡ ಇನ್ನು ಮುಂದೆ ಇರುವುದಿಲ್ಲ. ಆದರೆ ಎಲ್ಲ ಶಾಲೆಗಳಿಗೆ ಟಾರ್ಗೆಟ್ ಕೊಟ್ಟಿದ್ದೇವೆ. ಗಣಿತ, ಗಣಕ, ಇಂಗ್ಲಿಷ್, ಕನ್ನಡ ಟೀಚರ್ಲೆಸ್ ಶಿಕ್ಷಣ ಸ್ಕಿಲ್ ಎಟ್ ಸ್ಕೂಲ್, ಭಾಷಾ ಪರಿಣಿತಿ, ಓದು ಕರ್ನಾಟಕ ಮುಂತಾದ ಕಾರ್ಯಕ್ರಮಗಳನ್ನು ಹಮ್ಮಿಕೊಂಡಿದ್ದು, ಓದುವ ಪರಿಜ್ಞಾನ ಹೆಚ್ಚಳಕ್ಕೆ ಕ್ರಮ ಕೈಗೊಳ್ಳಲಾಗಿದೆ ಎಂದರು. ಶಿಕ್ಷಣ ಸಮಿತಿ ರಚನೆ. ಶಿಕ್ಷಣ ಸಮಿತಿ ರಚನೆ. ಪಕ್ಷಾತೀತವಾಗಿ ಎಲ್ಲ ಶಾಸಕರು ತಮ್ಮ ವ್ಯಾಪ್ತಿಯಲ್ಲಿನ ಅತ್ಯಂತ ಕಡಿಮೆ ವಿದ್ಯಾರ್ಥಿಗಳಿರುವ ಸರ್ಕಾರಿ ಶಾಲೆಗಳ ಮಕ್ಕಳನ್ನು ಸಮೀಪದ ಸರ್ಕಾರಿ ಶಾಲೆಗಳಿಗೆ ದಾಖಲು ಮಾಡಿ ವಾಹನ ವ್ಯವಸ್ಥೆ ಮಾಡುವಂತೆ ಕೋರಿದ್ದಾರೆ. 1,000 KPSC ಶಾಲೆಗಳಿದ್ದು, ಅವುಗಳಿಗೆ ಮೂಲಭೂತ ಸೌಕರ್ಯಗಳನ್ನು ಹೆಚ್ಚಿಸಿ ಉತ್ತಮ ಶಿಕ್ಷಣ ನೀಡಬಹುದು. ಈ ನಿಟ್ಟಿನಲ್ಲಿ ಅಧ್ಯಯನ ನಡೆಸಲು ಶಿಕ್ಷಣ ಸಮಿತಿ ರಚಿಸಿದ್ದು, ಸಮಿತಿ ಅಧ್ಯಯನ ನಡೆಸಿ ವರದಿ ನೀಡಲಿದೆ ಎಂದು ಸಚಿವ ವಧು ಬಂಗಾರಪ್ಪ ತಿಳಿಸಿದರು. ಓಕೆ ನೋಡಿ, ಇಷ್ಟೊತ್ತಿನವರೆಗೆ ನಾನು ಒಂದು ಸ್ಟೇಟ್ಮೆಂಟ್ ಬಗ್ಗೆ ಒಂದೆರಡು ಮಾತುಗಳನ್ನು ಹೇಳಿದ್ದೆ, ಒಂದು ವಿಷಯವನ್ನು. ಆದರೆ ಇದರಲ್ಲಿ ಏನಿದೆ ಅಂದರೆ, ಶೀಘ್ರದಲ್ಲಿ ಶೀಘ್ರದಲ್ಲಿ ಅಂತ ತುಂಬ ದಿನದಿಂದ ಹೇಳ್ತಾ ಬಂದಿದ್ದಾರೆ, ಶೀಘ್ರದಲ್ಲಿ ಶಿಕ್ಷಕರ ನೇಮಕಾತಿ ಅಂತ. ಅದು ಬರೀ ಹೇಳಿಕೆ ಮಾತ್ರ ಆಗಿದೆ, ಬರವಣಿಗೆಯಲ್ಲಿ ಆಗ್ತಾ ಇಲ್ಲ. ಏನಾದರೂ ಮಾಡಿದರೂ ಕೂಡ ಆಗ್ತಿಲ್ಲ. ಏನು ಮಾಡೋದು? ಶಿಕ್ಷಕ ವಿದ್ಯಾರ್ಥಿ, ವಿದ್ಯಾರ್ಥಿ ಶಿಕ್ಷಕರ ಜೊತೆ ಆಟ ಆಡ್ತಾ ಇದ್ದಾರೆ ವಿದ್ಯಾರ್ಥಿಗಳು ಮತ್ತು ಶಿಕ್ಷಕರು. ಯಾವ ಥರ ಅಳತೆಯನ್ನು ಮಾಡಬೇಕು ನೋಡಿ, ಇದೇ ಥರ ಹೇಳ್ತಾ ಇದ್ದಾರೆ. ಒಮ್ಮೆ ನಾನ್ HK, ಒಮ್ಮೆ HK. HKದಲ್ಲಿ ತುಂಬಿದ್ರೆ ನಾನ್ HK ಇಲ್ಲ ಅಂತಿದ್ದಾರೆ, ನಾನ್ HKದಲ್ಲಿ ತುಂಬಿದರೆ HKಯಲ್ಲಿ ಇಲ್ಲ ಅಂತಿದ್ದಾರೆ. ಈ ಥರ ಹೇಳ್ತಾ ಹೇಳ್ತಾ ಅವರ ಆಡಳಿತ ಅವಧಿಯನ್ನು ಮುಗಿಸ್ತಾ ಬಂದರೂ ಕೂಡ ಅವರು ಹೇಳೋದನ್ನು ಬಿಟ್ಟೇ ಇಲ್ಲ. ಆದರೂ ಕೂಡ ನಾವು ಮೈ ಮರೆತು ಕೂಡೋ ಹಾಗಿಲ್ಲ. ಮೈ ಮರೆತರೆ ಯಾವ ಟೈಮ್ದಲ್ಲಿ ಕಾಲ್ ಫಾರ್ಮ್ ಆಗ್ತವೆ ಗೊತ್ತಿಲ್ಲ. ಈಗಿನಿಂದಲೇ ಇವತ್ತಿನಿಂದಲೇ ಸರಿಯಾಗಿ ಒಂದು ಟೈಮ್ ಟೇಬಲನ್ನು ಹಾಕ್ಕೊಂಡು ಓದ್ತಾ ಬಂದರೆ ಗ್ಯಾರಂಟಿ ಎಲ್ಲಾದರೂ ಒಂದು ಕಡೆ ಪೋಸ್ಟ್ ಕಾದಿರ್ತದೆ ಅಂತ ಹೇಳ್ತೇನೆ. ನಿಮಗೆ ಇದ್ರ ಬಗ್ಗೆ ಏನು ಅನ್ನಿಸ್ತು ಅಂತ, ವಿಷಯದ ಬಗ್ಗೆ ಒಂದು ಸ್ವಲ್ಪ ನಿಮಗೊಂದು ಅರ್ಥ ಆಗಿದ್ದರೆ, ಇದ್ರ ಬಗ್ಗೆ ಇಷ್ಟ ಆಗಿದ್ದರೆ ಒಂದು ಕಮೆಂಟ್ ಮಾಡಿ. ಮತ್ತು ಏನು ಬಿಡು, ಇದು ವಿಷಯ ಎಲ್ಲಾದರೂ ಇದೆ, ನಾವು ಎಲ್ಲಾದರೂ ನೋಡ್ತೇವೆ ಅನ್ನೋ ಹಾಗಿಲ್ಲ. ಯಾಕಂದರೆ ಯಾರಾದರೂ ನೋಡಿದರೂ ಕೂಡ ಹೋಗಲಿ ಬಿಡಿ ಅಂತ ಬಿಡ್ತಾರೆ. ಆದರೆ ಈ ವಿಷಯದ ಬಗ್ಗೆ ಯಾರೂ ನೆಗ್ಲೆಕ್ಟ್ ಮಾಡಬೇಡಿ. ಯಾಕಂದರೆ ಶೀಘ್ರದಲ್ಲಿ ಶೀಘ್ರದಲ್ಲಿ ಅಂತ ತುಂಬ ದಿನದಿಂದ ಹೇಳ್ತಾ ಬಂದಿದ್ದಾರೆ. ಹೀಗೆ ಹೇಳ್ತಾರೆ ಬಿಡು ಅಂತ ನನ್ನ ಹಾಗೆ ನೀವು ಅನ್ಬೇಡಿ. ಯಾಕಂದರೆ ನಾನು ಹೇಳಿದ್ನಲ್ವ, ಶೀಘ್ರ ಶೀಘ್ರ ಅಂತ ಹೇಳ್ತಾರೆ ಅಂತ. ಶೀಘ್ರ ಒಂದಿನ ಕರೆಕ್ಟಾಗಿ ಬಂದೇ ಬರ್ತದೆ. ಅವರು ಯಾವ ಟೈಮ್ದಲ್ಲಿ ಹೇಳ್ತಾರೆ, ಯಾವ ಟೈಮ್ದಲ್ಲಿ ಮಾಡ್ತಾರೆ ಗೊತ್ತಿರಲ್ಲ. ಅವರು ಹೇಳಿದಾಗೆ, ಅವರ ಕಾಲ್ಫಾರ್ಮ್ ಮಾಡಿದಾಗೆ ಓದಲಿಕ್ಕೆ ಆಗೋದೇ ಇಲ್ಲ. ಅಕಸ್ಮಾತ್ ಅವಾಗ ಕಾಲ್ಫಾರ್ಮ್ ಆದಮೇಲೆ ಎಷ್ಟು ಟೈಮ್ ಇರ್ತದೆ, ಅಲ್ಲಿ ಇಲ್ಲಿ ಅಲಿದಾಟ ಇರ್ತದೆ. ಅಪ್ಲಿಕೇಶನ್ ಹಾಕೋದು, ಅದಕ್ಕೆಲ್ಲ ಡಾಕ್ಯುಮೆಂಟ್ಸ್ ಸರಿ ಮಾಡೋದು, ಈ ಥರ ಇರ್ತದೆ. ಇವಾಗ ಹೇಳಿದ್ದಾರೆ ಅಂದರೆ ಸ್ವಲ್ಪ ದಿನ ಅದಕ್ಕೆ ಕಷ್ಟಪಟ್ಟು ಓದಿ ಎಲ್ಲ ಅರ್ಥ ಮಾಡಿಕೊಂಡು, ಈಗ ಸದ್ಯ ಕರೆದರೂ ಕೂಡ ನಾನು ಬರಿತೇನೆ ಅನ್ನೋ ಹಾಗೆ ಕಲಿತಾ ಕೂತ್ಕೋಬೇಕು ಅಂದ್ಕೊಂಡು ಹೇಳಿದ್ದೇನೆ. ನೋಡಿ ನಿಮಗೆ ಹೇಗೆ ಅನ್ನಿಸ್ತಿದೆ ಅಂತ. ಹೀಗೆ ನಾನು ವಿಡಿಯೋಗಳನ್ನು ಮಾಡ್ತಾಯಿದ್ದೀನಿ. ಯಾರೂ ಕಮೆಂಟ್ ಕೂಡ ಮಾಡ್ತಿಲ್ಲ. ಕಮೆಂಟ್ ಮಾಡಿ ಏನಾದರೂ ವಿಷಯ ಬೇಕು ಅಂದರೆ. ಮತ್ತು ಇದನ್ನು ಹೇಳೋ ಶಿಕ್ಷಕರಿಗೆ ತುಂಬ ವಿಷಯ ಗೊತ್ತಿರ್ತದೆ, ಇದು ಹೇಳೋ ಅವಶ್ಯಕತೆಯೇ ಇಲ್ಲ. ಆದರೂ ಕೂಡ ಕೆಲವೊಬ್ಬರು ನೆಗ್ಲೆಕ್ಟ್ ಮಾಡಿ ಕೆಲಸದಲ್ಲಿ ಬ್ಯುಸಿ ಇರ್ತಾರೆ. ಹಾಗಂತ ಅಂಥವರಿಗೆ ಇರಲಿ ಅಂತ ನಾನು ಇದೊಂದು ಕಿವಿ ಮಾತು ಹೇಳ್ತಾ ಇದ್ದೀನಿ. ನಾನೇನಂಥ ಪರಿ ತಿಳಿದವಳಲ್ಲ, ನಾನು ಕೂಡ ನಿಮ್ಮ ಥರನೇ ಶಿಕ್ಷಕ ವೃತ್ತಿಯಲ್ಲಿ ಕಾಯ್ತಾ ಕೂತಿದ್ದೇನೆ, ಓದ್ತಾ ಇದ್ದೇನೆ ಕೂಡ. ನಂದು ಕೂಡ TET ಪಾಸಾಗಿದೆ, ಬಟ್ CET ಇನ್ನೂ ಒಂದು ಸಲನೂ ಅಟೆಂಡ್ ಮಾಡಿಲ್ಲ. ಮಾಡಬೇಕು. ಈ ಸಲ ಕರೆದ್ರೆ ನಾನು ಅಟೆಂಡ್ ಮಾಡ್ತೇನೆ. ನಾನು ನಿಮ್ಮ ಥರನೇ ಕಾಯ್ತಾ ಕೂತಿದ್ದೇನೆ, ಹಾಗೆ ಸ್ಟಡಿ ಕೂಡ ಮಾಡ್ತಾ ಇದ್ದೇನೆ. ನೋಡಿ, ಈ ಚಾನಲಲ್ಲಿ ಕೆಲವೊಂದು ವಿಡಿಯೋಗಳಿದ್ದಾವೆ, ನಿಮಗೂ ಕೂಡ ಹೆಲ್ಪ್ ಆಗ್ಬೋದು, ನೋಡಿ ಅಂತ ಹೇಳ್ತಾ ನನ್ನ ವಿಡಿಯೋವನ್ನು ಮುಗಿಸ್ತಾ ಇದ್ದೀನಿ. ಎಲ್ಲರಿಗೂ ಈ ವಿಡಿಯೋವನ್ನು ನೋಡಿದ್ದಕ್ಕೆ ತುಂಬ ತುಂಬ ಧನ್ಯವಾದಗಳು. ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಆಲ್ ಅಂತ ಬೆಲ್ ಐಕನನ್ನು ಒತ್ತಿ, ಎಲ್ಲ ನೋಟಿಫಿಕೇಷನ್ ಮೊದಲು ನಿಮಗೆ ಬಂದು ತಲುಪ್ತವೆ ಅಂತ ಹೇಳ್ತಾ ಮುಗಿಸ್ತೇನೆ. ಆಲ್ ಎಲ್ಲರಿಗೂ ಬಾಯ್ ಬಾಯ್, thank you.